ಇದು ಯಾವ ಏರಿಯಾ ಅಣ್ಣ? ಅಣ್ಣ ಇದು ಬಿಲೇಕಹಳ್ಳಿ ಎಲ್ಲಿ ಬರುತ್ತೆ?
ಬಿಳೇಕಹಳ್ಳಿನ ಇಲ್ಲಿಂದ ಹೋಗ್ಬೇಕು, ಬಸ್ ಬರುತ್ತೆ, ಬಸ್ಸಲ್ಲಿ ಹೋಗಿ.
ಹಾ, ಅವನು ನನ್ನ ಫ್ರೆಂಡು ಇಲ್ಲಿ ಬಿಟ್ಟು ಹೋಗಿದ್ದಾನೆ, ನನಗೆ ಬರ್ತೇನೆ ಅಂತ.
ಹೌದಾ?
ಅಣ್ಣ ಆ ಒಂದು ಫೋನ್ ಮಾಡಿ ಅವ್ರಿಗೆ, ಇದು ಲೌಡ್ ಸ್ಪೀಕರ್ ಇಡ್ತೇನೆ ನಾನು, ಫೋನ್ ಮಾಡಿ ಅಣ್ಣ.
ಅಲ್ಲ ಅಲ್ಲ,
ಅವ್ನು ನನ್ನ ಬಿಟ್ಟು ಹೋಗಿದ್ದಾನೆ, ಫೋನ್ ಮಾಡಿ ಅವನಿಗೆ.
ಬಿಳೇಕಹಳ್ಳಿಗೆ ಹೋಗ್ಬೇಕು ಅಂದ್ರೆ ಪೆಟ್ರೋಲ್ ಬಂಕ್ ಹತ್ರ ನಿಂತ್ಕೊಳ್ಳಿ,
ಅಣ್ಣ ಅದು ನನಗೆ ಹೊಸಬ ಅಲ್ಲ, ನಾನು ಮೊನ್ನೆ ಬಂದಿರೋದು. ಮಾಡಿ ಎಪ್ಪತ್ತು
ಬಸ್ ಬರುತ್ತೆ, ಬಸ್ಸಲ್ಲಿ ಹೋಗಿ.
ಬಸ್ ಬರುತ್ತಾ? ನಮ್ಮ ಊರಲ್ಲಿ ಈ government K S R T C bus ಉಂಟು. ಇಲ್ಲಿ ಯಾವ ಬಸ್ಗಳು?
ಇಲ್ಲಿ ಬಿ ಎಂ ಟಿ ಸಿ
ಹಾ ಹೌದು, ಇಲ್ಲಿ ಗೊತ್ತಾಗೋದಿಲ್ಲ ಅಲ್ಲ.
ಹೇಳಿ ನಂಬರ್.
ನೋಡಿ ರೀ, seven zero one nine three
ಹಾಂ, one nine
three seven eight three
eight
three eight seven. ಹಾಂ ಮಾಡಿ ಅಣ್ಣ, ಮಾಡಿ. ಏನು ಆಟ ಆಡ್ತಾ ಇದ್ದಾನೆ, ನನಗೆ ಬಿಟ್ಬಿಟ್ಟು ಹೋಗಿದ್ದಾನೆ ಅವನು. ಹಾಂ ಹಲೋ, ಏ ಎಲ್ಲೂ ಉಂಟು ಮಾರಯ್ಯ ನೀನು, ಮಂಡೆ ಬಿಸಿ ಮಾಡ್ತಿದ್ಯಾ ನೀನು? ನಮ್ಮ ಅಣ್ಣ, ನಮ್ಮ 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 ಅಣ್ಣ ಸ್ವಂತ ಅಣ್ಣ ಸಿಕ್ಕಿದ್ರು, ನಾನು ಮಾತಾಡ್ಕೊ ಬರ್ತೇನೆ.
ಬಸ್ಕೊಬಿಡ್ತೀನಿ ಕೊಡಿ.
ಆಯ್ತು ಓಕೆ, ಆಗ್ಲಿ ಬಿಡು, ಓಕೆ ಹಂಗೆ ಆಗ್ಲಿ.
ಮೊಬೈಲ್ ಕೊಡ, ಮೊಬೈಲ್ ಕೊಡ.
ಏನು ಯಾವ ಮೊಬೈಲು?
ಆ ಏ ಏನು ಆಟ ಆಡ್ತಾ ಇದೀಯಾ?
ಆ ಏ ಏ ಯಾವ ಮೊಬೈಲ್?
ನೋಡಿಲ್ಲ, ಮೊಬೈಲ್ ಫೋನ್ ಮಾಡ್ತೀನಿ, ಮುಚ್ಚಿ ಇಸ್ಕೊಂಡು ಹೆಂಗೆ ಓಡ್ತಾವನೆ.
ಯಾರು?
ಹಾಂ, ಏ
ನಾನು ಯಾವಾಗ ಮಾಡಿದೆ? ನನ್ನ ಮೊಬೈಲು. ನೀ ಯಾರು?
ಏಯ್ ಹೋಗ್ಬಾರ ನನ್ನ ಮಗನೇ.
ಏ ಬಿ ಆಯ್ತು, ಎಷ್ಟೆಲ್ಲ ಅಸಹ್ಯ ಮಾತು ಮಾತಾಡ್ತಾನೆ, ದೇವ್ರು ಕ್ಷಮಿಸೋದಿಲ್ಲ ನಿನಗೆ ಮಾರೇ ಅಂತ ಹೇಳ್ತಾ ಇದೀನಿ ನೋಡು. ಇದೆಲ್ಲ ಮಾತಾಡಬಾರ್ದು, ಬಾ ಕುತ್ಕೊಂಡು ಮಾತಾಡೋಣ ಏನಿದ್ರು.
ಏ ಮೊಬೈಲ್ ಕೊಡ ಫಸ್ಟು,
ಅಯ್ಯೋ ಮತ್ತೆ ಅಸಹ್ಯವಾದ ಮಾತು ಮಾತಾಡ್ತೀಯ, ದೇವ್ರು ಒಳ್ಳೇದು ಮಾಡ್ತಾನ ನಿನಗೆ.
ಮೊಬೈಲ್ ಕೊಡ.
ಯಾರ ಕರ್ ಎಲ್ಲಿ ನ್ಯಾಯ ಮಾಡಕ್ ಕರ್ಕೊಂಡು ಹೋಗ್ತಿ? ಎಲ್ಲಿ ಹೋಗ್ತಿ?
ಬಾರಲ್ಲಿ ಇಲ್ಲಿ ಅಣ್ಣ ಬರ್ರಿ
ಎಲ್ಲಿಗೆ? ನಾ ನನಗೆ ನೋಡು, ನನ್ನ ಮೊಬೈಲ್ ಕಿತ್ಕೊಂಡು ನನ್ನ ಹತ್ರನೇ ಆಟ ಆಡ್ತೀರಿ. ನನ್ನ ಮೊಬೈಲ್ ಎತ್ಕೊಂಡು ನನಗೆ ಈ ಇದೆಲ್ಲ ಇದೆಲ್ಲ ಬಿಟ್ಬಿಡು ಅಣ್ಣ.
ಅಣ್ಣ, ಬರ್ರೋಣ.
ಏ ಅಣ್ಣ ಇದು ಬಿಟ್ಬಿಡು.
ಈಗ ನಿನ್ನ ಮೊಬೈಲು ಅಂದ್ರೆ ಅದು ಮೊಬೈಲ್ ಇರೋದೆಲ್ಲ ತೋರಿಸು, ಗೊತ್ತಾಗುತ್ತೆ.
ಓ ಊರ್ನೆಲ್ಲ ಪಂಚಾಯತ್ ಕರೀತಿದಿ, ಈ ಕಡೆ ಬಾ ನೀನು.
ಫೋನ್ ಮಾಡ್ತೀನಿ ಅಂತ ಈಸ್ಕೊಂಡ, ಯಾರೋ ಇಲ್ಲಿ ಬಿಟ್ಟು ಹೋಗೋರೆ ಅಂತ ಒಂದು ಫೋನ್ ಮಾಡ್ತೀನಿ ಅಂತ ಈಸ್ಕೊಂಡು ಈಸ್ಕೊಂಡು ಓಡ್ತಾವ್ರೆ.
ಓ ಊರಿಗೆಲ್ಲ ಪಂಚಾಯತ್ ಮಾಡ್ತೀನಿ ನೀನು.
ಅವ್ರದ ನಿಮ್ದ ಫೋನು?
ಇರು.
ಹಾ ನಮ್ದು.
ಹಲೋ, ಮಡಿವಾಳ ಪೊಲೀಸ್ ಸ್ಟೇಷನ್, ಇಲ್ಲಿ ಬರ್ದಿದ್ದಾರೆ ಕಳ್ಳ ಸಿಕ್ಕಿದಾನ ಬನ್ನಿ.
ಹಾ ಮಾಡಪ್ಪ.
ಏ ನನಗೆ ಯಾಕೆ ಇಟ್ಕೊಂತೀರಾ ನೀವು?
ಆ ಮೊಬೈಲಲ್ಲಿ ನನ್ನ ಫೋಟೋ ಐತೆ, ಅವ್ನ ಫೋಟೋ ಐತೆ.
ನೀವು ನೀವು ಹಿಂಗೆ ನನಗೆ ಯಾಕೆ ಇಟ್ಕೋತಿದ್ದೀರಿ? ಹಿಂಗೆ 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 ನನಗೆ ಯಾಕೆ?
ಮೊಬೈಲ್ ಕಾಳ ಇದು ಅದಕ್ಕೆ
ಆ ಇನ್ನು ಸ್ವಲ್ಪ ಏ yeah don't angry me, don't angry me.
ಮೊಬೈಲ್ ಕೊಡ. ಯಾರ್ದದು? ನಂದು. ಅಂಕಲ್ ಒಂದ್ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡು.
ಈ ಕಡೆ ಬಾಣ. ಅಲ್ಲ ಯಾರು ಸುಲಭ? ಏ don't angry me.
ಬಿಡು.
Don't angry me.
ಇಲ್ಲಿ ಧರ್ಮದಾಗ ಬೀಳ್ಸಾಕ್ಬಿಡ್ತೀನಿ ಆಮೇಲೆ, ಧರ್ಮದಾಗ ಬೀಳ್ಸಾಕ್ಬಿಡ್ತೀನಿ ಆಮೇಲೆ.
ಅಣ್ಣ ಅಣ್ಣ ನಂದು ಮೊಬೈಲ್ ನೋಡಿ ಅಣ್ಣ, ಹೆಂಗೆ ಕಳ್ತನ
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಬಿಡಿ.
ಬಿಡಿ ನೋಡಿ.
ಬಿಡಿ ಬಿಡಿ, ಬರ್ಲಿ ನಾವು ಪೊಲೀಸ್ ಕರಿಯಪ್ಪ.
ಸರ್, ಮಡಿವಾಳ ಪೊಲೀಸ್ ಸ್ಟೇಷನಾ? ಆ ನೋಡಿ ಬಂದ್ರು ನೋಡಿ.
ಏಯ್ ಇರು ಒಂದು ನಿಮಿಷ.
ಸ್ಟೇಷನಾ? ಆ ನೋಡಿ ಬಂದ್ರು ನೋಡಿ.
ಏಯ್ ಇರು ಒಂದು ನಿಮಿಷ.
ಸ್ಟೇಷನಾ? ಆ ನೋಡಿ ಬಂದ್ರು ನೋಡಿ.
ಏಯ್ ಇರು ಒಂದು ನಿಮಿಷ.
ಮಡಿವಾಳ ಪೊಲೀಸ್ ಸ್ಟೇಷನಾ?
ಏಯ್ ಇರೋ ಒಂದು ನಿಮಿಷ, ಅವ್ನಿಗೆ ಹೇಳಿದೀನಿ ತಾನೇ.
ಏ ಯಾವ ಸ್ಟೇಷನ್ ಅಂದ್ರೆ ಕರ್ಸ
ಮಡಿವಾಳ ಪೊಲೀಸ್ ಸ್ಟೇಷನಾ?
ಕೊಡಿಲಿ ಕೊಡಿಲಿ ಕೊಡ ಇಲ್ಲಿ ಮೊಬೈಲ್ ಒಂದು ನಿಮಿಷ.
ಮಾತಾಡಿ ನೀವು ನೋಡಿ, ಮಾತಾಡಿ. ಇಕ್ಕಿ ಸರ್, ಬನ್ನಿ ಸರ್, ಬರ್ತಾರಂತ ಹೇಳಿ.
ಏಯ್ ಇರೋ ಒಂದು ನಿಮಿಷ.
ನನ್ನ ಮೊಬೈಲ್ ಎತ್ಕೊಂಡು ನನಗೆ ಆಟ ಆಡ್ತಿದ್ದೀಯ ನೀವು?
ಯಾರ ಮೊಕ್ಕ ಹೊಡೆದೋರ್ತೀನಿ ಒಬ್ಬ ನನ್ನ ಮಗನೇ.
ಏಯ್ ನೀನೇನ್ ಡಬಲ್ ಗೇಮ್ ಮಾಡತ್ರ ಇದೆಯಾ?
ಅಣ್ಣ ಒಂಚೂರು ಈ ಕಡೆ ಬಂದ್ಬಿಡಿ, ಎಲ್ಲ ಕ್ಲೀನಾಗಿ ಕಾಣ್ಲಿ, ಎಲ್ಲರೂ ಚೆನ್ನಾಗಿ ಕಾಣ್ಲಿ.
ಏನ್ ಏಯ್ ಹಾ ಹಾ ಇವನೇ ಡಬಲ್ ಗೇಮ್.
ಕಾಣ್ಲಿ ಕಣೋ, ಕಾಣ್ಲಿ.
ಬಿಡಿ, ಹೊಡೆದ್ ಬಿಡಿ, ಬೇಗ ಹೊಡೀರಿ, ಬೇಗ ಹೊಡೀರಿ.
ಹಾ
ಏ ಹೊಡಿಬೇಡ, ಹೊಡಿಬೇಡ ನೀನು ಹೊಡೆದ್ರೆ ನಿನ್ ಮೇಲೆ ಬಂದ್ಬಿಡುತ್ತೆ.
ಯಾಕೆ ಹೊಡಿಯಲ್ಲ ಅಣ್ಣ?
ಮುಚ್ಕೊಂಡು ಮೊಬೈಲ್ ಕೊಡು.
ನಾನು ನೋಡಕ್ ಹಿಂಗಿರೋದು ಸರಿ ಇಲ್ಲ ನಾನು.
ಬಿಡಿ ಬಿಡಿ, ಅಲ್ಲಿ ಪ್ರ್ಯಾಂಕ್ ಮಾಡ್ತಿದ್ದೀರಾ?
ಲೇ
ಅಯ್ಯೋ, ಪ್ರ್ಯಾಂಕ್ ಮಾಡ್ತಿರೋದಾ? ಪ್ರ್ಯಾಂಕಾ?
ಮೊಬೈಲ್ ಕೊಡಲೇ,
ಏ ಏನು,
ಮೊಬೈಲ್ ಕೊಡ.
ನಾನು ಮೊಬೈಲ್ ಕೊಡಲ್ಲ, ಏನ್ ಕೊಡಲ್ಲ.
ಅಲ್ಲೇ
ಏ don't angry. ನೋಡಿ, ಎಣ್ಣೆ ಹೊಡೆದ್ರೆ ಹಿಂಗೆ ಶಕ್ತಿನೇ ಇರಲ್ಲ ನಿಲ್ಲಕ್ಕೆ, ಅದಕ್ಕೆ ಎಣ್ಣೆ ಹೊಡಿಬಾರ್ದಣ್ಣ. ನೀನು ಎಣ್ಣೆ ಹೊಡೆದಿದ್ದೆ ತಾನೆ? ಕರೆಕ್ಟಾಗಿ ಹೇಳು, ಈಗ ಎಣ್ಣೆ ಹೊಡೆದಿದ್ದೀನ ಇಲ್ಲ?
ಯಾವ ಈಗ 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 ಇನ್ನೂ ಹೊಡೆದಿಲ್ಲ,
ಹಾ, ಈಗ ಸುದೀಪ್ ಅಣ್ಣ ಮೂವಿ, ನೀವು ಇವಾಗ ಎಣ್ಣೆ ಹೊಡೆದಿದ್ರಾ ಇಲ್ಲ? ಹಾ, ಮೊದಲು ಈ ಈ ಈ ಈ ಕರೆಂಟ್ ಶಾಕ್ ಹೊಡೆದಿರಂತ ಮಾಡ್ತಿದ್ದೀರಾ?
ಹೊಡೆದಿಲ್ಲ ಹಂಗಿಲ್ಲ.
ಹೊಡೆದಿರ್ತೀರ, ಹೊಡಿತೀರ ತಾನೆ ಎಣ್ಣೆ ನೀವು? ಎಣ್ಣೆ ಹೊಡಿಬಾರ್ದಣ್ಣ, ನಿಲ್ಲಕ್ ಆಗಲ್ಲ, ಶಕ್ತಿನೇ ಕಡಿಮೆ ಆಗ್ಬಿಟ್ಟಿದೆ ನಿನಗೆ. ಮೊದಲೇ ಹಿಂಗಿದ್ಯಾ, ಎಣ್ಣೆ ಹೊಡೆದು ಹೊಡೆದು ಇನ್ನೂ ಸೋದೋಗ್ಬಿಡ್ತೀಯ. ಎಣ್ಣೆ ಹೊಡಿಬಾರ್ದು, ತಪ್ಪು. ಅವ್ರಿಗೆ ಹೇಳಿ ಎಣ್ಣೆ ಹೊಡಿಬಾರ್ದು ಯಾರು, ನಾನು ಹೊಡೆದು ಹಾಳಾಗೋಗಿದ್ದೀನಿ, ನೀವು ಹೊಡಿಬಾರ್ದು, ಯಾರ್ಯಾರು ಹೊಡಿತೀರ ಬಿಟ್ಬಿಡಿ ಅಂತ ಹೇಳಿ. ಅಣ್ಣ ಹೇಳಣ್ಣ, ಹೇಳು, ನಾನು ಎಣ್ಣೆ ಹೊಡೆದಿದ್ದೀನಿ ಹೇಳಿ. ಯಾಕೆ ನಡುಗ್ತಾ ಇದ್ರ?
ಬಿಡಮ್ಮರೇ, ಅದು ಒಂದು ನೈಂಟಿ ಹಾಕಿದ್ರೆ ಸರಿ ಹೋಗೋದು,
ನಡುಗ್ತಿದ್ರೆ ಯಾಕೆ? ಆ ನೋಡು, ಎಣ್ಣೆ ಹಾಕಿದ್ರೆ ತಾನೆ ಆಲ್ರೆಡಿ. ಅಲ್ಲಿ ನಾವು ತಮಾಷೆ ಮಾಡಿದ್ದು, ಅಲ್ಲಿ ತಮಾಷೆ ಮಾಡಿದ್ದು,
ಹಾಕಿದ್ರೆ ನಡ್ಗಲ್ಲ. ಹೌದಾ?
ಸಾರಿ.
ಆಯ್ತು, ಸಾರಿ,
ಹಾ, ಆಮೇಲೆ ಇನ್ನೊಂದು, ಎಣ್ಣೆ ಹೊಡೆದು ಹೊಡೆದು ನೀವು ಹಾಳಾಗೋಗ್ಬಿಟ್ಟಿದ್ದೀರಾ, ವೀಕ್ ಆಗ್ಬಿಟ್ಟಿದ್ದೀರಾ.
ಬೇಕಾಗೋಯ್ತು.
ಅದಕ್ಕೆ ಎಲ್ರಿಗೆ ಹೇಳಿ, ಯಾರ್ಯಾರು ಹೊಡಿತಿದ್ರ ಅವರೆಲ್ಲ ಬಿಟ್ಬಿಡ್ರಿ ಅಂತ ಹೇಳಿ.
ಎಣ್ಣೆ ಹೊಟ್ಟೆಲ್ಲ ಬಿಟ್ಬಿಡ್ರಪ್ಪ.
ಆ ಆತಾಗ ಬಿಟ್ಬಿಡ್ರಿ ಅಂತ ಹೋಗ್ಬಿಟ್ಟು ಆ ಕಡೆ, ಏ ಇಲ್ಲಾಂದ್ರೆ ನಮ್ಗೆ ನಿಲ್ಲಕ್ಕಾಗಲ್ಲಪ್ಪ, ನಾವು ಸ್ಟ್ಯಾಂಡಿಂಗು, ನಾವು ಹಂಗೆ ಹಿಂಗೆ ಅಂತೀರಲ್ಲ. ಸರಿ ಬನ್ನಿ ಹೋಗೋಣ. ಈ ಕೆಟ್ಟ ನರಕದಲ್ಲಿ ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬನ್ನಿ. ಈ ಕೆಟ್ಟ ನರಕದಲ್ಲಿ ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬನ್ನಿ. ಬೇಡ ನಮಗೆಲ್ಲ, ಬಾಯ್, ನಿಮಗೆಲ್ಲ ಯಾರು ಬೇಡ ನಮಗೆ. ಅಣ್ಣನಿಗೆ ಕೆಟ್ಟ ನರಕದಲ್ಲಿ ಒಳ್ಳೆ ಸ್ವರ್ಗ ತೋರಿಸ್ತೀನಿ. ಏನಣ್ಣ ಬನ್ನಿ ಕುತ್ಕೊಳ್ಳಿ, ಬಿಡ್ತಾರಲ್ಲ ತನಕ ಕುತ್ಕೊಳ್ಳಿ.
No, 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 no.
ನಮ್ಮವ್ರೆ ಇಲ್ಲ ಪಾಪ ಬಿಟ್ಕೊಳ್ಳಿ.
ಸರ್ ಕೆಲ್ಸಕ್ಕೆ ಹೋಗ್ಬೇಕು ನಾನು. ಎಲ್ಲಿ ಬಿಡಲ್ಲಿ ಅದು
ಹೌದು
ಸರ್? ನಾನು ಕೆಲ್ಸಕ್ಕೆ ಹೋಗ್ಬೇಕು, ಇಳೀರಿ.
ಸರ್ ಸಕ್ಕತ್ ವಿಡಿಯೋ ಮಾಡ್ತೀರಾ ಸರ್, ಸಕ್ಕತ್ ವಿಡಿಯೋ ಮಾಡ್ತೀರಾ
ಏ ತುಂಬಾ thanks, ತುಂಬಾ thanks. ಮತ್ತೆ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಬ್ರೋ, ವಿಡಿಯೋ ಸೂಪರ್ ಆಗಿ ಮಾಡ್ತೀರಾ, ನೋಡ್ತಾನೆ ಇರ್ತೀನಿ.
ಚೆನ್ನಾಗಿ, ತುಂಬಾ thanks. ಪಾಪ ಇವ್ರಿಗೆ ಅಲ್ಲೇ ಎಲ್ಲಾದ್ರೂ ಕಸದಲ್ಲಿ ಬಿಸಾಕ್ಬಿಡಿ, ಕಸದಲ್ಲಿ ಬಿಸಾಕ್ಬಿಡಿ ಅಲ್ಲೇ.
ಇಲ್ಲೇ ಬಿಡಿ, ಕೆಲಸಕ್ಕೆ ಬರೋಬೇಕು ಟೈಮ್ ಆಯ್ತು ನೀನು ಸರ್.
ಎಣ್ಣೆ ಹೊಡೆದವ್ರೆ
ಬ್ರೋ ವಿಡಿಯೋ ಸೂಪರ್ ಮಾಡ್ತೀರಲ್ವಾ?
ಹತ್ತಿ ಕುತ್ಕೊಂಡ್ಬಿಟ್ಟು ಅವ್ರೆ. ತುಂಬಾ.
ಏನ್ ಮಾಡ್ತಾ ಇದೀಯಾ? ಅವನಿಂದ ನೋಡ್ತಾ ಇದೀನಿ, ಹೋಗೊಬ್ಬರು ಅವ್ರದ್ದು ಮೊಬೈಲ್ಗಳು ಕಿತ್ಕೊಂಡು ಇದೇ ಮಾಡ್ತಾ ಇದೀಯಾ ಯಾಕೆ?
ಮತ್ತೆ ಏನ್ ಮಾಡ್ಲಿ ಮಗ, ಈ ಹಳೆ ಮೊಬೈಲ್ ಇಟ್ಕೊಂಡು ಒದ್ದಾಡ್ತಾ ಇದ್ದೀನಿ ನಾನು.
ಈ ಹಳೆ ಮೊಬೈಲ್ನ Koramangala Cashify ಕೊಟ್ಬಿಡು, ಹೊಸ ಮೊಬೈಲ್ ಕೊಡ್ತೀನಿ ಬಾಯ್ ಕೊಟ್ಬಿಟ್ಟು.
ಹಾ ನಿಜನಾ?
ಹಾ ನಿಜ. ನೋಡಿ, ನಮ್ಮ ಫ್ರೆಂಡು ಅಲ್ಲಿ ಪ್ರ್ಯಾಂಕ್ ಮಾಡ್ಕೊಂಡು ಮೊಬೈಲ್ ಒಳಗ ಕಿತ್ಕೊಂತ ಇದ್ರು. ಸೊ ಅವ್ರಿಗೆ ನೀವು Cashify ಬಗ್ಗೆ ನಾನು ತುಂಬಾ ಕೇಳಿದೀನಿ, ಅವ್ರಿಗೆ ನೀವು Cashify ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೇಳೋಣ ಸರ್, ಯಾವ್ದನ್ನು ಫೋನ್ ಇದ್ರೂ ಬೈಬ್ಯಾಕ್ ಕೂಡ ಮಾಡ್ತೀವಿ, ಫೋನ್ ಕೂಡ ಸೆಲ್ ಮಾಡ್ತೀವಿ, ರಿಪೇರ್ ಮಾಡ್ತೀವಿ, ಲ್ಯಾಪ್ಟಾಪ್, ಮ್ಯಾಕ್ಸ್ ಮತ್ತೆ ಆಕ್ಸೆಸರೀಸ್ ಕೂಡ ಕೊಡ್ತಾ ಇದೀವಿ.
ಮತ್ತೆ Cashify ಆಫರ್ ಏನಿದೆ ಸರ್?
ಆಫರೇ ಆಫರ್ ಇರೋದು ಸರ್. ಇವಾಗ Cashify Koramangala ಗೆ ಬಂದ್ರೆ ಪ್ರೀಮಿಯಂ ಕಸ್ಟಮರ್ಗೆ ಯಾವ್ದು ಐಫೋನ್ ತಗೋತೀರಾ ಅವ್ರಿಗೆ ಅಡಾಪ್ಟರ್ ಮತ್ತೆ ಪವರ್ ಬ್ಯಾಂಕ್ ಕೊಡ್ತಾ ಇದೀವಿ. ಯಾ ಆಂಡ್ರಾಯ್ಡ್ ತಗೋತೀರಾ ಅವ್ರಿಗೆ ಆಂಡ್ರಾಯ್ಡ್ ನಲ್ಲಿ ಬಡ್ಸ್ ಮತ್ತೆ ಇಲ್ಲ ಅಂದ್ರೆ ವಾಚಸ್ ಕೊಡ್ತಾ ಇದೀವಿ. ಬೇಗ ಬೇಗ ಬನ್ನಿ, ತಗೊಳ್ಳಿ Cashify Koramangala ನಲ್ಲಿ.
ಇವರೆಲ್ಲ Koramangala Cashify ಬಂದಿದ್ದಾರೆ. ನಮ್ಮ ಸಬ್ಸ್ಕ್ರೈಬರ್ಸ್ ನೀವು Koramangala Cashify ಬನ್ನಿ. ಈ ಏನೇನು ಆಫರ್ ಹೇಳಿದ್ದಾರೆ ಪ್ರತಿಯೊಂದು ಆಫರ್ ನಿಮಗೂ ಸಿಗುತ್ತೆ. ಎಲ್ಲರೂ ಬಂದ್ಬಿಟ್ಟು ತಗೊಂಡೋಗಿ. ಡಿಸ್ಕ್ರಿಪ್ಷನ್ ಪ್ರತಿಯೊಂದು ಲಿಂಕು, ಲೊಕೇಶನ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಸೊ ಎಲ್ಲರೂ ಬಂದು ಮಿಸ್ ಮಾಡಿದ್ರೆ ತಗೊಂಡೋಗಿ. ನಮಸ್ಕಾರ.
ಹಾಗೆ ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ, ಈ ವಿಡಿಯೋ ನೋಡಿ ಯಾರ್ಯಾರು ನೋಡಿ ಬರ್ತಾರೋ ಅವ್ರಿಗೆಲ್ಲರಿಗೆ ಏನ್ ಆಫರ್ ಇರುತ್ತೆ ಅಂತ ಅವರೇ ಬಂದು ಸರ್ ನಮ್ಮ ವಿಡಿಯೋ ನೋಡಿ ಬಂದಿದ್ರು ಅಂತ ಹೇಳಿ.
ಹೌದು.
ಕ್ಯಾಮ್ರಾ ಎಲ್ಲಿದೆ ಅದೇಳಿ ಬೈ.
ಕ್ಯಾಮ್ರಾ ಕ್ಯಾಮ್ರಾ ಇಟ್ಕೊಂಡು ನಾವೇನ್ ಮಾಡೋಕ್ಕಾಗುತ್ತೆ ನಿಮಗೆ? ಕ್ಯಾಮ್ರಾ ಇಟ್ಕೊಂಡು ನಾವೇನ್ ಮಾಡೋಕ್ಕಾಗುತ್ತೆ?
ಅಲ್ಲೇ ಇದಾರಲ್ಲ ಅವರು,
ಅಲ್ಲಿದೆ ಕ್ಯಾಮ್ರಾ, ಹಾಯ್ ಮಾಡು. ಏನಪ್ಪ ನೀವು ಎಲ್ಲಿಗೆ?
ಇಲ್ಲೇ ಆರ್ ಟಿ ಆಫೀಸ್.
ನಿನಗಾಗಿ ಓಡೋಡಿ ಬಂದ.
A few minutes later.
ಅಲ್ಲಲ್ಲ ಹುಚ್ಚ ಬೇರೆ ಜಾಗ ಇಲ್ಲ ನಿಮಗೆ. ಅಲ್ಲಿ ನೋಡು, ಅಲ್ಲಿ ಬ್ಯಾಗಲ್ಲಿ ಕಾಣಿಸ್ತಾ?
ಬೈಕ್ ಬೀಜ ಬರ್ಸ್ಬಿಟ್ಟಿದ್ರೆ
ಹುಚ್ಚ ಕರೆಕ್ಟಾಗಿ ಹೋಯ್ದ್ರ ಇಲ್ವಾ?
ಹುಚ್ಚೇನೆ ಒಯ್ದಿಲ್ಲ ನಾವು.
ಏ ಹೋಗಿ ಉಯ್ರಿ.
ಬೇಡ ಬೇಡ.
ಏ ಇಲ್ಲ ಇಲ್ಲ, ಬೀಗ ಎತ್ಕೊಂಡು ಹೋಗ್ರಿ. ಏ ಬೀಗ ಎತ್ಕೊಂಡು ಹೋಗ್ರಿ. ಸಾರಿ ಸಾರಿ, ಒಂದು ಹಾಯ್ ಮಾಡ್ರಿ.
ಹಾ ಆಯ್ ಆಯ್ ಆಯ್.
ಅಣ್ಣ ಅಣ್ಣ ಇದು ಯಾವ ಏರಿಯಾ ಅಣ್ಣ? ಇದು ಇದು ಯಾವ ಏರಿಯಾ ಇದು ಅಣ್ಣ?
ಯಾವುದು ನನಗೆ ಗೊತ್ತಿಲ್ಲ.
ಇದು ಬಿಳೇಕಹಳ್ಳಿ ಎಲ್ಲೂ ಬರುತ್ತೆ ಅಣ್ಣ?
ಬಿಳಕಳ್ಳಿ ಆ ಕಡೆ ಬರುತ್ತೆ, ಅಲ್ಲಿ ಹೋಗ್ಬೇಕು.
ಅಣ್ಣ ಇದು ನನಗೆ ಒಂದು ನಮ್ಮ ಮೊಬೈಲ್ ಎತ್ಕೊಂಡು ಹೋಗಿದ್ದಾನೆ ಹುಡುಗ, ನಮ್ಮ ಒಂದು ಫೋನ್ ಮಾಡಿ ಲೌಡ್ ಸ್ಪೀಕರ್ ಇಡಿ ಅಣ್ಣ, ಮಾತಾಡ್ತೇನೆ ನಾನು.
ನನ್ನ ಮೊಬೈಲ್ ಸ್ವಿಚ್ ಆಫ್ ಆಯಿತು, ಸ್ವಿಚ್ ಆಫ್ ಆಗಿದೆ.
ಬರ್ಕೊಳ್ಳಿ, ಎಪ್ಪತ್ತು. ಸ್ವಿಚ್ ಆಫ್ ಆಗಿ ಇಲ್ಲ, ಆನ್ ಮಾಡಿ, ಒಂದು ನಿಮಿಷ ಆನ್ ಮಾಡಿ. ಆನ್ ಆಗುತ್ತೆ, ಆನ್ ಆಯ್ತಲ್ಲ, ಹಾಂ ಆನ್ ಆಯ್ತು.
ಆನ್ ಮಾಡೋದು ಆನ್ ಆಯ್ತಲ್ಲ, ಸ್ವಿಚ್ ಆಫ್. ಅದಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲಿ ಅವನು ನೋಡಿ, ಅಲ್ಲಿ ಆ ಕಡೆ ಬಿಟ್ಟು ಹಿಂಗೆ ಹೋದ ಅವನು. ನನ್ನ ಮೊಬೈಲು, ನನ್ನ ಮೊಬೈಲ್.
ಏ ನಿನ್ನ ಮೊಬೈಲ್ ಅಂಕಲ್ ದೊಣ್ಣೆ ಇದ್ರೆ ಕೊಡಿ.
ಗನ್ನ ಗನ್ನ
ಅಲ್ಲಿ ಬಾ ಅಪ್ಪಾಜಿ,
ಗನ್ ಬೇಕಾ?
ಗನ್ನಲ್ಲ ಬಾ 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 ನೀನು.
ಇರು ಇರು, ಗನ್ ಎತ್ತೀನಿ, ಗನ್ ಎತ್ತೀನಿ ಬಾ. ಇಲ್ಲಿ ಬಾ, ನಾನು ತಮಾಷೆ ಮಾಡಿದ್ದು ಅಣ್ಣ, ನಾನು ತಮಾಷೆ ಮಾಡಿದ್ದು. ಕ್ಯಾಮ್ರಾ ಇದೆ ಇಲ್ಲಿ, ಬಾಳ ಇಲ್ಲಿ ಕ್ಯಾಮ್ರಾ ಇದೆ ಇಲ್ಲಿ, ಇಲ್ಲಿದೆ ನೋಡಿ, ಇಲ್ಲಿ ತಮಾಷೆ ಮಾಡಿದ್ದು.
ಇಲ್ಲ ನೀನು ಎಲ್ಲಿದೆ ಗನ್?
ಹಾಯ್ ಮಾಡಿ ಒಂದು.
ಓಕೆ ಆಯ್ತು, ಇಲ್ಲ ಮಾಡ್ತೀನಿ ನಾನು.
ಎಲ್ಲಿ ಮನೆ?
ಇಲ್ಲೇ ಇಲ್ಲೇ ಇದು ಎಫ್ ಎಂ ಟೆಂಪಲ್.
ಹಿಂಗೆ ಹೆಂಗ ಹೋಗ್ತಾ ಇದ್ರಿ?
ಇಲ್ಲಿ ನಾನು ಅಲ್ಲಿ ಭಾರತ್ ಹೋಗ್ತಾ ಇದ್ದೆ.
ಬನ್ನಿ ಹೋಗೋಣ ಹಂಗೆ ಬಾರ್ಗ,
ಅಲ್ಲ, ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡಿದ್ದ, ಸ್ವಿಚ್ ಆಫ್ ಆಯಿತು.
ಏನೋ ಒಂದು ಪೆಗ್ ಈಗ ಹಾಕೋಣ ಬನ್ನಿ, ಏನು ಹೇಳ್ತೀರಾ?
ಇಲ್ಲ ಅವನೇ ಕರೀತಾನೆ, ಅದಕ್ಕೆ ಹೋಗ್ತಾ ಇದ್ದೆ.
ಮತ್ತೆ ಹೋಗೋ, ನಾನೊಂದು ಸೇರ್ಕೊಂಡ್ಲಾ?
ಬನ್ನಿ, ನಾನು ಕೊಡ್ಸಿದ್ದು ನಿಮಗೇನು.
ಏ ಅಯ್ಯೇ, ಕೊಡ್ಸೋದ್ರಲ್ಲಿ ಏನಿಲ್ಲ. ಊಟಕ್ಕೆ ಯಾರಾದ್ರೂ ಊಟ ಕೊಡಿ ಅಂದ್ರೆ ಊಟ ಕೊಡ್ಸಲ್ಲ, ಎಣ್ಣೆ ಕೊಡಿ ಅನ್ಸ.
ನಮ್ಮದೇ ಹೋಟ್ಲಲ್ಲಿ ಅದೇ ಕೆಲಸದಲ್ಲಿ ಇರೋದು ನಾನು, ಅದೇ ಹೋಟ್ಲಲ್ಲಿ ಕೆಲಸ ಮಾಡೋದು.
ಹಾ ಅಲ್ಲ, ಜನ ಊಟ ಕೊಡ್ಸಂದ್ರೆ ಕೊಡ್ಸಲ್ಲ ಅಂತಾರೆ, ಬಾ ಎಣ್ಣೆ ಕೊಡ್ಸು ಅಂದ್ರೆ ಸರಿಯಾಗಿ ಕೊಡಿಸ್ತಾರೆ.
ಕೊಡಿಸ್ತಾರೆ ಅದೇ ಅಲ್ವಾ?
ಕರೆಕ್ಟ್ ಅಲ್ಲೇ? ಓಕೆ ಅಣ್ಣ. ಅಣ್ಣ ಇದು ಯಾವ ಏರಿಯಾ ಅಣ್ಣ ಇದು?
ಇದು ವಿಜಯ ಬ್ಯಾಂಕ್ ಲೇಔಟ್ ಅಂತ.
ಅಣ್ಣ ಒಂದು ಫೋನ್ ಮಾಡಿ ಅಣ್ಣ ನನ್ನ ಫ್ರೆಂಡಿಗೆ, ಅವನು ನನ್ನ ಬಿಟ್ಟು ಹೋಗಿದ್ದಾನೆ, ನಾನು ಮಂಗಳೂರಿಂದ ಬಂದಿದ್ದೇನೆ, ತಲೆ ಮಂಡ್ಯ ಬಿಸಿ ಮಾಡ್ತಾನೆ ಅಣ್ಣ, ಎಲ್ಲಿ ಎಂಥದ್ದು ಹೋಗೋದು. ಒಂದು ಫೋನ್ ಮಾಡಿ ಅಣ್ಣ, ಒಂದೇ ಒಂದು ಫೋನ್ ಮಾಡಿ ಅಣ್ಣ.
ಫೋನಲ್ಲಿ ರಿಚಾರ್ಜ್ ಇಲ್ಲ, ನನ್ನ ಫೋನಲ್ಲಿ ರಿಚಾರ್ಜ್
ಅಣ್ಣ ಪ್ಲೀಸ್ ಅಣ್ಣ, ನಾನು ಮಾಡ್ತೇನೆ ನೋಡಿ, ನಂಬರ್ ಹೊಡೀರಿ, ನಾನು ಮಾಡ್ತೇನೆ ನೋಡಿ, ನಂಬರ್ ಫೋನ್ ನೋಡ್ರಿ, ಫೋನ್ ನೋಡ್ರಿ ಸಾಕು, ಒಂದು ಫೋನ್ ಮಾಡಿ ಅಣ್ಣ.
ಇಲ್ಲ, ರಿಚಾರ್ಜ್ ರಿಚಾರ್ಜ್ ಇಲ್ಲ ಅಣ್ಣ.
ಅಣ್ಣ ಒಂದು ಅಣ್ಣ ಅಣ್ಣ
நீ வண்டிக்கு போன விட, வண்டிக்கு போன விடுண்ணா, வண்டிக்கு போன விடுங்கிறல்ல, வண்டி ஸ்டார்ட் பண்ணி தராரு.
ಅಣ್ಣ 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 ಒಂದು ಫೋನ್ ಒಂದು ಫೋನ್ ಮಾಡಿ ಅಣ್ಣ
வண்டியில தரேன் விடு, வண்டியில தரேன் விடுன்னு, வண்டியில தரேன் விடுண்ணா, தரங்கிறல விடு, விடு தரேன், விடு தரேன், வண்டிக்கு ஸ்டார்ட் பண்ணிட்டு வரேன்.
ಅಣ್ಣ ಅಣ್ಣ ಒಂದು ಫೋನ್ ಅಣ್ಣ. ಅಮ್ಮವಾ ಪಕ್ಕವಾ, ಬೇಗ ಬನ್ನಿ.
ನಮ್ಮ ಹುಡುಗ ನನಗೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
నాకు తెలుసు, నాకు తెలుసు.
ತೆಲುಗು లేదు, ಕನ್ನಡ.
నా కన్నడ రాదే.
ತೆಲುಗು లేదు, ಕನ್ನಡ. ಏ ಕನ್ನಡ. ನಾ ನಮ್ಮ ಹುಡುಗ ನನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
నాకు ఉరువే రాదు, తెలుగు రాదే నాకు.
ನಮ್ಮ ಹುಡುಗ ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
తీరా
ಸೂಟ್ ಕೇಸ್ ಏನಿದೆ? ಏದೆ ಸೂಟ್ ಕೇಸ್? ಏ ಸೂಟ್ ಕೇಸ್ ಏನಿದೆ?
మాదే సూట్ కేసు ఏం నీదే?
ಸೂಟ್ ಕೇಸು ನಂದು.
రప్పని కొడుతుంది మళ్ళీ.
ಏ ಸೂಟ್ ಕೇಸ್ ನಂದು, ಸೂಟ್ ಕೇಸ್ ನಂದು.
యా ఎవడు?
ಸೂಟ್ ಕೇಸ್
కాదు సార్, అపార్ట్మెంట్లో ఇచ్చినారు. ఆడ
ఏమంటే ఇప్పుడు ఆయన
ఏం నాదంటున్నాడు.
ಆ ಸೂಟ್ ಕೇಸ್ ನಂದು, ಸೂಟ್ ಕೇಸ್ ನಂದು.
నువ్వు నేను
ಸೂಟ್ ಕೇಸು ಕಸದಲ್ಲಿ ಹಾಕಿದೆ, ಎತ್ಕೊಂಡ್ ಬಂದ್ಬಿಟ್ಟವ್ರೆ ಕಸಮು.
కాదు. యా యా ఏరియా చెప్పండి, యా ఏరియా చెప్పమని సార్.
ఏ చెత్త ఆయన వేసింది.
ಕನ್ನಡ ಬರುತ್ತೆ, ಮಾತಾಡ್ತಾ ಇಲ್ಲ ಅವರು.
కన్నడ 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 మాట్లాడు ఆయన.
కాదు, యా ఏరియా చెప్పు. నా కన్నడ రా సార్. అది
ಎಷ್ಟು ದಿವಸ ಆಯ್ತು ಬಂದು?
ఏయ్ నేను పో
ಏ ಮಾದಿ ಇರ್ರೋ ಯಾಕ್ರೋ, ಇರ್ರೋ ಯಾಕ್ರೋ?
చూపి ఏమనుకోని ఏమో
దుడ్డు పెట్టి తీసుకున్నా సార్ నేను మా ఏరియాలో.
ಅಣ್ಣ ಇದು ఏమి ಅಣ್ಣ, ಇದು ಇದು ఏమి, ఇది ఇది ఇదేమి?
ఊరికి రప్పని కొడతా చూడు.
నో నాది.
యాడ పదాం ఏరియాలోకి
ఆ రా పోతాము. బాత్ బాత్రూమ్ దగ్గర దొరికింది ఇది.
యాడా
పోయామా ఏమాదా ಅಣ್ಣ ರಾಣ.
చెప్తా చెప్తా. చూడండి మా ఏరియాలోనా సర్వబాబు నగరు చెప్పు మళ్ళీ.
మాట్లాడు ఆయన దగ్గర
యా ఏరియా యాడ యాడుండేది?
ಇದು ನಂದು.
యా యాడ యాడ కస చెప్పు.
ಕಸ ಕಸ ಕಸ
యాడ
ಕಸ ಯಾಡ ಅಂದ್ರೆ
సర్వబాబు నగర్లో నేను తెచ్చుకుండేది మా ఏరియాలో ఇచ్చినారు సార్. ఇది
ಅಷ್ಟು ಅಷ್ಟು ತೆಲುಗು
సారాబాబు నగర
మేము చేసింది
ಬರಲ್ಲ ನನಗೆ.
సారాబాబు నగరದಲ್ಲಿ ತಂದ್ರಂತೆ ಅದ್ರಲ್ಲ
బాబా.
ಓ ಕರೆಕ್ಟ್ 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 ಕರೆಕ್ಟ್, ಅಲ್ಲೇ ಅಲ್ಲೇ.
ఇక సార్ నేను
దాంట్లో క్యాష్ ఏమో ఒక లక్ష పెట్టినారంట,
ಆ cash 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 open C open C.
ఎంత ఉంది?
ఒక లక్ష ఉందంట.
కరెక్ట్ మళ్ళీ నీ
ಇಡು ಇಡು ಪೆಟ್ಟು.
ఏయ్ దగ్గర మా డ్రైగా
చూపి
ఏంది ఉత్తది ఇచ్చినారు సార్ వాళ్ళు.
ಅಲ್ಲ ಇವ್ರಿಗೆ ಇಡು, ಇಲ್ಲಿ ಇಡಕ್ಕೆ ಹೇಳಿ, ನಾನು ಎತ್ಕೊಂಡು ಓಡೋಗ್ಬಿಡ್ತೀನಿ, ನಾನು ಎತ್ಕೊಂಡು ಓಡೋಗ್ಬಿಡ್ತೀನಿ.
అది ఏమి అది ఏమి క్యాష్ ఎత్తుకొని దాంట్లో లోపల ఉంది.
ಹಾ నువ్వు
అక్క రప్పని కొడతా చూడు మళ్ళీ నేను రేపు
ಓ ಏನು ಇದು ఏమి ట్యూబ్లైట్ ಅಂತ ಫುಲ್ಲು ಮಿಂಚಿಂಗಾ?
గుద్దుబల్ల తాగి
మాది
నీ కవడు పట్టిందని నీకేమో తాగి గుద్దుబలగే నేనా
ಆ మాది
అపార్ట్మెంట్లో ఇచ్చిండే పోదాం
ఏ మాది
చెప్పండి సార్. నేను మా అపార్ట్మెంట్లో ఇచ్చిన పోదాం రాటుకన్నా బండి వేసుకొని పోదాము.
ಅಣ್ಣ ನಂದಣ್ಣ ಅದು. ದುಡ್ಡು ದುಡ್ಡು ಆ ದುಡ್ಡು ದುಡ್ಡು ಲಲ್ಲ ಲಲ್ಲ ಲಲ್ಲ.
ఇత్త ಎಷ್ಟು
ಏನ್ರಯ್ಯ ನಿಮ್ಮ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ದುಡ್ಡು ಲಲ್ಲ ಲಲ್ಲ ಲಲ್ಲ.
ಎಷ್ಟು
చూడు మళ్ళీ
ಓಪನ್ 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 ಅಣ್ಣ, ಓಪನ್ ಮಾಡಕ್ ಹೇಳಿ ಅಣ್ಣ.
నో
చూపించడు ఆడని పోతే ఆడ ఆడ ఆడ
ಇಲ್ಲಿ ಇಡಕ್ ಹೇಳಿ, ಇಲ್ಲಿ ಇಡಕ್ ಹೇಳಿ, ಇಲ್ಲಿ ಇಡಕ್ ಹೇಳಿ, ಇಲ್ಲಿ ಇಡಕ್ ಹೇಳಿ.
ఈ పూగ ఏంది, పూగ ఏంది కొత్తది ఇచ్చినారు నీ
ಹಾ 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 ಇನ್ಸೈಡು.
సార్ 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 నాకు నరకదు మళ్ళా
లోపల ఉందండి.
ಹಾ ಅಣ್ಣ, ಅವನಿಗೆ ಇಲ್ಲಿಡ
సార్ నువ్వన్నా చూడు సార్.
వాళ్ళు చూస్తాడు ఈ పెట్టు.
ಕೇಳಿ, ಇಲ್ಲಿಡ ಕೇಳಿ.
కొత్తులే ఏమి కొత్తు తీసినారా
ఇన్సైడ్.
ಇನ್ನು ಇನ್ನು ಒಳಗಡೆ ಇದೆ, ಒಳಗಡೆ ಇದೆ.
నాకే వారాని సాధన తగిన
ಹಿಂಗ್ ಬರ್ತಾವ್ರೆ. ఏం ఇట్లు తిట్టావు?
లేకపోతే మన ఎవడో చూస్తే దొంగడు అనుకోరా కాదు.
బాలకృష్ణ తెలిసిన బాలకృష్ణ, బాలకృష్ణ మా ఫ్రెండు.
బాలకృష్ణ ఎన్టీఆర్ ఎన్టీఆర్.
ఎన్టీఆర్ ఎన్టీఆర్ తాతము రైలు. ಅಪ್ಪ.